ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಇಂದು ಕೊಪ್ಪಳ ಜಿಲ್ಲೆಯ ಗಂಗಾವತಿಯ ಸರ್ಕಿಟ್ ಹೌಸ್ನಲ್ಲಿ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾದ ಪಿ ಶಿವನಾರಾಯಣ ಇವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯ ಕುಂದುಕೊರತೆಗಳು ಹಾಗೂ ಭ್ರಷ್ಟಾಚಾರದ ವಿರುದ್ಧ ಹೋರಾಟಗಳ ಬಗ್ಗೆ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ದಾವಣಗೆರೆ ಜಿಲ್ಲಾಧ್ಯಕ್ಷರು ಯು ಶ್ರೀನಿವಾಸ್, ಹಾವೇರಿ ಜಿಲ್ಲಾಧ್ಯಕ್ಷರು ಬಸವರಾಜ್, ರಾಯಚೂರು ಜಿಲ್ಲಾ ಅಧ್ಯಕ್ಷರು ಈರಣ್ಣ, ವಿಜಯನಗರ ಜಿಲ್ಲಾ ಅಧ್ಯಕ್ಷರು ರಾಜನಗೌಡ, ಧಾರವಾಡ ಪ್ರಧಾನ ಕಾರ್ಯದರ್ಶಿಗಳು ಪರಶುರಾಮ್ ಬಗಲಿ, ಕೋಲಾರ ಜಿಲ್ಲಾಧ್ಯಕ್ಷರು ಮೋಹನ್ ಕುಮಾರ್ ಹಾಗೂ ತಾಲೂಕ ಘಟಕ, ಜಿಲ್ಲಾ ಘಟಕ ಸದಸ್ಯರುಗಳು ಭಾಗವಹಿಸಿದ್ದರು. ಇದಕ್ಕೂ ಪೂರ್ವ ನೂತನ ಸದಸ್ಯ ಬಸವರಾಜ್ ಯರಡೋಣ ಇವರಿಗೆ ಸದಸ್ಯತ್ವ ಕಾರ್ಡನ್ನು ನೀಡಿ ಸ್ವಾಗತಿಸಿದರು.
ಮುಂದಿನ ಈ ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ಇಂದು ಕೊಪ್ಪಳ ಜಿಲ್ಲಾ ಘಟಕದಲ್ಲಿ ಸಭೆ ಕರೆದಿದ್ದು, ಈ ಸಭೆಯ ಉದ್ದೇಶ ಏನಂದರೆ, ಇವತ್ತು ಎಲ್ಲ ಸುಮಾರು ಹತ್ತು ಹನ್ನೆರಡು ಜಿಲ್ಲೆಯಲ್ಲಿದ್ದ ಎಲ್ಲ ಜಿಲ್ಲಾ ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳನ್ನು ಆಗಮಿಸಿದ್ದಾರೆ. ಕಾರಣ ಏನಂದರೆ, ಈಗ ಭ್ರಷ್ಟಾಚಾರ ಬಹಳ ಭ್ರಷ್ಟಾಚಾರ ಬಹಳ ಆಗಿದೆ. ನಾವು ಆರ್ ಟಿ I ಅಂದ ತಕ್ಷಣ ಎಲ್ಲ ಸೊ ಗೌರ್ಮೆಂಟ್ ಸರ್ಕಾರಿ ಅಧಿಕಾರಿಗಳು ಎಲ್ಲರೂ ಏನೋ ನಮ್ಮ ವಿರುದ್ಧನೇ ಒಂದು ಅಂಬೋದು ಇತ್ತು. ಆದರೆ ನಾವು ಹೇಳೋದೇನಂತಂದರೆ, ಸರ್ಕಾರಿ ಅಧಿಕಾರಿಗಳ ವಿರುದ್ಧ ನಮ್ಮ ಆರ್ ಟಿ ಐ ಅಲ್ಲ, ಭ್ರಷ್ಟಾಚಾರ ವಿರುದ್ಧ ನಮ್ಮದು. ಅಧಿಕಾರಿಗಳು ನಮಗೆ ಸರಿಯಾದ ರೀತಿಯಲ್ಲಿ ಅವರು ನಮಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರೇ ನಾವು ಅವರಿಗೆ ಒಂದು ಹೆಲ್ಪ್ ಮಾಡ್ತೀವಿ ಹೊರತು ನಾವು ಅವ್ರ ವಿರುದ್ಧವಾಗಿ ಅಲ್ಲ ಅಂತೇಳಿ ನಾವು ಹೇಳ್ತಿದ್ದೀವಿ. ಈ ಭ್ರಷ್ಟಾಚಾರನ ಸ್ವಲ್ಪ ಕಡಿವಾಣ ಹಾಕಲಿ. ಇವತ್ತು ಎಲ್ಲ ಜಿಲ್ಲಾ ನಮ್ಮ ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ವಿಜಯನಗರ ಜಿಲ್ಲಾ ಹಾಗೂ ಬೆಂಗಳೂರು ಜಿಲ್ಲಾ ಅಧ್ಯಕ್ಷರು, ಇವತ್ತು ರಾಯಚೂರು ಎಲ್ಲ ಭಾಗಲಿದ್ದನೂ, ಕೋಲಾರ ಎಲ್ಲ ಭಾಗದಿಂದನೂ ಬಂದಿದ್ದಾರೆ. ಇವತ್ತು ಎಲ್ಲ ನಾವೊಂದು ಎಲ್ಲ ಒಂದು ಇದು ಮಾಡಿ ಒಂದು ಯೂನಿಟಿಯಾಗಿ ಕೆಲಸ ಮಾಡಿ ಮೊದಲು ಭ್ರಷ್ಟಾಚಾರಕ್ಕಾಗಿ ಕಡಿವಾಣ ಹಾಕ್ಬೇಕು ಅಂಬೋದು ನಮ್ಮ ಉದ್ದೇಶ ಇತ್ತು. ನಮ್ಮ ಹೆಸರು ಶಿವನಾರಾಯಣ ಅಂತೇಳಿ, ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ಕೊಪ್ಪಳ ಜಿಲ್ಲಾ ಘಟಕ ಜಿಲ್ಲಾಧ್ಯಕ್ಷರು.
ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ, ಕರ್ನಾಟಕದಾದ್ಯಂತ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಸಾರ್ವಜನಿಕರು ಯಾವುದೇ ಇಲಾಖೆಗೆ ಯಾವುದೇ ಒಂದು ಕೆಲಸದ ಮೇಲೆ ಹೋಗಿ ಹೋದಾಗ ನಿಮ್ಮ ಕೆಲಸ ಆಗಲಿಲ್ಲ ಅಂದರೆ ನಮ್ಮ ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ಪ್ರತಿ ಜಿಲ್ಲೆಯಲ್ಲಿ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಪ್ರತಿ ಜಿಲ್ಲೆ, ಪ್ರತಿ ತಾಲೂಕಲ್ಲಿ ಕೂಡ ಸದಸ್ಯರಿದ್ದಾರೆ, ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಸದಸ್ಯರಿದ್ದಾರೆ. ನಿಮಗೆ ಯಾವ ಯಾವ ಮಟ್ಟದಲ್ಲಿ ಕೆಲಸಗಳಾಗಬೇಕು ಆಯಾ ಮಟ್ಟದಲ್ಲಿ ನಮ್ಮ ವೇದಿಕೆ ಸದಸ್ಯರಿದ್ದಾರೆ. ಅವರನ್ನು ನೀವು ಸಂಪರ್ಕ ಮಾಡಿದರೆ ನಿಮ್ಮ ಕೆಲಸಗಳನ್ನು ಸುಸೂತ್ರವಾಗಿ ಅವರು ಮಾಡಿಕೊಡ್ತಾರೆ.
ನನ್ನ ಹೆಸರು ಗುರುರಾಜ್ ಅಂತ ಹೇಳಿ, ಬೆಂಗಳೂರು ಜಿಲ್ಲಾಧ್ಯಕ್ಷರಾಗಿ ಮಾಹಿತಿ ಹಕ್ಕು ಕರ್- ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇಲ್ಲಿ ನಮ್ಮಿಂದ ಏನ್ ಮಾಡಿದೀವಿ ಅಂದ್ರೆ, ಒಂದು ಈಗ ಬೆಂಗಳೂರಲ್ಲಿ ಯಾವುದೇ ಒಂದು ಕಚೇರಿ, ಸರ್ಕಾರಿ ಕಚೇರಿಗಳು ನೀವು ಅಬ್ಸರ್ವ್ ಮಾಡಿರ್ಬೋದು, I D card ಅನ್ನೋದು ಯಾರು ಬಳಸಿರಲ್ಲ ಅಲ್ಲಿ. ಈಗ ಯಾರೋ ಸಾರ್ವಜನಿಕರು ಹೋದ್ರೆ ಅವ್ರು ಅಲ್ಲಿ ಯಾರನ್ನ ಭೇಟಿ ಆಗ್ಬೇಕಂತ ಹೋದ್ರೆ ಅದಕ್ಕೆ ಮಧ್ಯವರ್ತಿಗಳ ಕೈಲಿ ಸಿಗಾಕೊಂತಾರೆ. ಅಲ್ಲಿ ಅಧಿಕಾರಿಗಳ I D card ಹಾಕೊಂಡ್ರೆ ಅವ್ರಿಗೆ ಗೊತ್ತಾಗ ಇವ್ರು ಅಧಿಕಾರಿ ಅಂತ. ಈ ತರ ಇದರಲ್ಲಿ ನಾವು ನಮ್ಮ ಜಿಲ್ಲಾ ಘಟಕದವರು ಸುಮಾರು ಕಚೇರಿಗಳನ್ನ ಭೇಟಿ ಮಾಡಿ, ಅಂತ ಕಚೇರಿಗಳು ಯಾ ಎಲ್ಲೆಲ್ಲಿ I D card ಹಾಕಿರಲ್ಲ, ಅಲ್ಲಿನ ಕಚೇರಿ ಯಾರು ಮುಖ್ಯ ಅಧಿಕಾರಿಗಳಿರ್ತಾರೆ ಅವ್ರನ್ನ ಸಂಪರ್ಕ ಮಾಡಿ ಅವ್ರ ಲೆಟರ್ಗಳು ಕೊಟ್ಟು, ಈ ಇದರಲ್ಲಿ ಒಂದೊಂದು ವಾರದಲ್ಲಿ ನಾವು ಮತ್ತೆ ಅದೇ ಕಚೇರಿಗಳಿಗೆ ಭೇಟಿ ಕೊಟ್ಟು ಒಂದು ಹತ್ತು ಹದಿನೈದು ಕಚೇರಿಗಳು, ಎಲ್ಲ ಕಚೇರಿಗಳು ಒಂದೇ ವಾರದಲ್ಲಿ ಏನಾಗಿತ್ತು ಅಂದ್ರೆ ಪ್ರತಿಯೊಬ್ಬರನ್ನು ಮತ್ತೆ I D card ಹಾಕೋಕೆ ಸ್ಟಾರ್ಟ್ ಮಾಡಿದ್ರು. ಇದು ನಮ್ಮ ವೇದಿಕೆಯಿಂದ ಮುಖ್ಯ ಬದಲಾವಣೆ. ಯಾಕಂದ್ರೆ ಈಗ ಸಾರ್ವಜನಿಕರು ಏನ್ ಮಾಡ್ತಾರೆ, ಒಳಗೋರು ಯಾರನ್ನ ಭೇಟಿ ಆಗ್ಬೇಕಂತ ಗೊತ್ತಾಗಲ್ಲ, ಒಬ್ಬನ್ ಮುಟ್ಟ ನಾನೇ ಅಧಿಕಾರಿ ಅಂತ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಒಬ್ಬ ಮೀಡಿಯೇಟರ್ ಆಗಿರ್ಬೋದು, ಇಲ್ಲ ಅಧಿಕಾರಿನೇ ಆಗಿರ್ಬೋದು. So I D card I D card ಅನ್ನೋದು. ಆಮೇಲೆ ಮಾಹಿತಿ ಹಕ್ಕು ನಾಮಫಲಕ, ಅದನ್ನು ಅಷ್ಟೇ ತುಂಬಾ ಕಚೇರಿಗಳ ಅದನ್ನ ಹಾಕೇ ಇಲ್ಲ, ಅದು ಅದನ್ನು ಹಾಕಿರ್ಲಿಲ್ಲ. ಅದನ್ನು ನಮ್ಮ ವೇದಿಕೆ ಬಂದ್ಮೇಲೆ ಖುದ್ದಾಗಿ ನಾವು ಎಲ್ಲ ಒಂದು ಟೀಮ್ ಆಗಿ ಎಲ್ಲಾ ಕಚೇರಿಗೆ ಹೋಗಿ ಅಲ್ಲಿನ ಮೇಲಧಿಕಾರಿಗಳಿಗೆ ಅವ್ರಿಗೊಂದು ಪತ್ರದ ಮುಖಾಂತರ ಮನವಿ ಕೊಟ್ಟು, ಇದು ಸರ್ಕಾರದ ಆದೇಶನೇ ಇದೆ, I D card ಮತ್ತೆ ನಾಮಫಲಕ ಕಡ್ಡಾಯವಾಗಿ ಹಾಕ್ಬೇಕು ಅಂತ ಹೇಳಿ ಅವ್ರಿಗೂ ಅದನ್ನ ತಿಳುವಳಿಕೆ ಅದ್ರ ಬಗ್ಗೆ ಅದೇ ಎಲ್ಲ ಜಿಲ್ಲಾ ಘಟಕ ಮತ್ತೆ ಎಲ್ಲ- ಎಲ್ಲರೂ ಇದು ಮಾಡಿ. ಸೊ ಈಗ ನೀವು ಅಬ್ಸರ್ವ್ ಮಾಡ್ಬೋದು, ಮೊದಲು ಒಂದು ಟ್ವೆಂಟಿ ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ಆಫೀಸ್ಗಳಲ್ಲಿ ಮಾತ್ರ ಈ ತರ ಎಲ್ಲ ಇತ್ತು. ಇವಾಗ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಆಗಿದೆ ಅಂದ್ರೆ ಅದ್ರಲ್ಲಿ ನಮ್ಮ ಸಂಸ್ಥೆ ಏನು ನಮ್ದು ವೇದಿಕೆ ಇದೆ, ಇದ್ರದ್ದು ಕೊಡುಗೆ ಬಹಳ ಇದೆ ಈ ಇದರಲ್ಲಿ ಅಂತ ಹೇಳ್ಬೋದು. ನಮಸ್ತೆ.
ಎಸ್ ಟಿ ಬರ್ತಾನೆ ಇರಲ್ಲ ಸರ್. ಇವ್ರು ಯಾರಂದ್ರೆ ಒಂದು ಅಂಗಡಿಯಲ್ಲಿ ಏನ ಕೇಳಕ್ ಹೋದ್ರ ಹತ್ತು ರೂಪಾಯಿ ಜಿ ಎಸ್ ಟಿನೂ ಕಟ್ಟಲ್ಲ ಸರ್ ಯಾರು, ಬರೀ ಬಿಳಿ ಚೀಟಿ ಕೊಡ್ತಾರೆ ಸರ್. ಇವತ್ತು ಯಾರೋ ಒಬ್ಬನು ಅಲ್ಲಿ ಪರಿಶೀಲನೆ ಮಾಡಿ ಕೇಳಿದ್ರೆ ಅವ್ನಿಗೇನ್ ಗೊತ್ತ ಕೇಳಲ್ಲ, ಅವ್ನಿಗೆ ಹೆಂಗ್ ಹೆಂಗ್ ಮಾಡ್ತಾರೆ. ಈ ರೀತಿ ಒಂದು ಜಿ ಎಸ್ ಟಿ ಬಿಲ್ಗಳನ್ನ ಮೊನ್ನೆ ನಮ್ಮ ರೈತರ ಬಗ್ಗೆ ನಡೆಯುತ್ತೆ ಸರ್ ಸುಗ್ಗಿಯಲ್ಲಿ. ವೀರ ಚೀಲನ ಬರೀ ಇನ್ನೂರ ಎಂಬತ್ತು ರೂಪಾಯಿ ಸರ್ಕಾರದ ರೇಟ್ ಇದೆ ಸರ್, ಅವ್ರಿಗೆ ಐನೂರು ರೂಪಾಯಿ ರೇಟ್ ಮಾರಾಟ ಮಾಡ್ತಾ ಇದ್ದಾರೆ. ಒಂದು ಲೋಡ್ ವೀರ್ಯ ಹಿಡ್ಕೊಂಡಿದ್ದೆ ಸರ್ ನಾನು. ಈ ರೀತಿ ಮಾಡ್ತೀರಲ್ಲ, ಯಾಕೆ ಯಾವ ಕಾರಣದಿಂದ ನೀವು ಜಿ ಎಸ್ ಟಿ ಬಿಲ್ ಕೊಡ್ತಾ ಇದೀರ ಅಂತ ಹೇಳಿ ಇದನ್ನ ನಾನು ಕೇಳಿದೆ ಸರ್. ಹೋಗಿ ಕೇಳಿದಾಗ ಇಲ್ಲ ಸರ್ ನಿಮ್ಗೆ ಎಷ್ಟು ಚೀಲ ಬೇಕು ನಾನು ಕಳಿಸ್ಕೊಡ್ತೀನಿ, ನಾನು ಒಬ್ಬನಿಗೋಸ್ಕರ ನಾನು ಕೇಳಕ್ ಬಂದಿಲ್ಲ ಸರ್, ಪ್ರತಿಯೊಬ್ಬ ರೈತ ಅನ್ನದಾತನಿಗೆ ಕಣ್ಣೀರು ಹಾಕಿ ಕೈ ತೊಳಿತಾ ಇದಾರ, ನೀವು ಯಾಕೆ ಜಿ ಎಸ್ ಟಿ ಬಿಲ್ ಕೊಡಕ್ ಆಗ್ತಾ ಇಲ್ಲ, ನೀವು ಯಾಕೆ ಸರ್ಕಾರಕ್ಕೆ ಜಿ ಎಸ್ ಟಿ ಕಟ್ಟಕ್ ಆಗ್ತಾ ಇಲ್ಲ, ಇಷ್ಟೆಲ್ಲ ಬಡತನ ಇರಕ್ ಕಾರಣ ಏನು, ನೀವು ಸರಿಯಾಗಿ ಕಟ್ಟಿದ್ರೆ ನಮ್ಗೆ ಯಾಕೆ ಬಡತನ ಇರ್ತಿತ್ತು, ಇದನ್ನ ಸರಿಯಾಗಿ ನಮಗೆ ಕೊಡ್ರಿ ಅಂತ ನಾನು ಕೇಳಿದೆ ಸರ್. ಕೊಟ್ಟಾಗ ಅವರು ಜಿ ಎಸ್ ಟಿ ಬಿಲ್ ಇಲ್ಲ ಅಂತೇಳಿ ಮುನ್ನೂರು ರೂಪಾಯಿ ಮತ್ತೆ ಮತ್ತೆ ರೈತ ಸಭೆ ಕರೆದ್ರು ಸರ್. ಕರೆದಾಗ ನಾನು ಏನ್ ಹೇಳಿದೆ, ನೀವೇನ್ ಮಾಡ್ತೀರ ನನಗೆ ಗೊತ್ತಿಲ್ಲ, ಸರ್ಕಾರದ ಬಿಲ್ನಲ್ಲಿ ಏನಿದೆ ಇನ್ನೂರ ಎಂಬತ್ತು ರೂಪಾಯಿ ರೇಟ್ ಹಾಕಿರಾ, ಇನ್ನೂರ ಎಂಬತ್ತು ರೂಪಾಯಿ ನೀವು ಯಾಕೆ ಅದ್ರ ಮೇಲೆ ಹೆಚ್ಚುವರಿ ತಗೊಂತೀರಾ ಅಂತ ಹೇಳಿ ಕಂಡೀಷನ್ ಮಾಡಿದೀನಿ ಸರ್. ಕಂಡೀಷನ್ ಮಾಡಿದಕ್ಕೆ ಅವ್ರು ಇಲ್ಲ ಸರ್ ನಮಗೆ ಅಮಲ್ರಿ ಖರ್ಚು ಜಾಸ್ತಿ ಇದೆ, ಅದಕ್ಕೆ ನಾವು ಕೊಡಕ್ ಆಗಲ್ಲ, ನಾವು ಈ ಮುನ್ನೂರ ಇಪ್ಪತ್ತು ರೂಪಾಯಿ ಕೊಟ್ರೆ ನಾವು ಕೊಡ್ತೀವಿ ಅಂತ ಒಂದು ಉದ್ದೇಶ ಹೇಳಿದ್ರು ಸರ್. ಇಪ್ಪತ್ತು ರೂಪಾಯಿ ಹೋದ್ರು ಸರ್ ಅದ್ರ ಮೇಲೆ ನೀವು ಹೆಚ್ಚಿಗೆ ಮಾರಾಟ ಮಾಡಂಗಿಲ್ಲ ಅಂತ ಒಂದು ಕಂಡೀಷನ್ ಮಾಡೋದಕ್ಕೆ ಈಗ ನಮ್ಮ ಕೊಟ್ಟೂರು ಭಾಗದಲ್ಲಿ ಅದೇ ರೇಟ್ ಮಾರಾಟ ನಡೀತಾ ಇದೆ ಸರ್.
ಅವ್ರು ಜಾರಿಗೆ ತಂದೀನಿ ಸರ್. ನಮ್ಮ ಹೆಸರು ರಾಜನ್ ಗೌಡ ಅಂತ ಹೇಳಿ ಸರ್. ಕೊಟ್ಟೂರು ತಾಲೂಕು, ವಿಜಯನಗರ ಜಿಲ್ಲಾ, ಕೊಟ್ಟೂರು ತಾಲೂಕು ಕಂದಗಲ್ ಗ್ರಾಮ ಅಂತ ಹೇಳಿ ವಿಜಯನಗರ ನಮ್ಮ ಮಾಹಿತಿ ಹಕ್ಕು ಜಿಲ್ಲಾ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಸೊ ಇವತ್ತಿನ ದಿವಸ ನಮ್ಮ ವೇದಿಕೆಯಿಂದ ಸುಮಾರು ಎಲ್ಲರೂ ನಾವು ಮಾಹಿತಿ ಕೇಳೋದ್ರಿಂದ ಮಾಹಿತಿ ಸಿಕ್ಕಿದೆ ಅನ್ನೋದಕ್ಕಿಂತಲೂ ಅದಕ್ಕೆ ಒಂದು ಗೌರವ ಸಿಗ್ತಾ ಇದೆ, ಕೆಲಸ ಕಾರ್ಯಗಳು ನಡೀತಾ ಇದೆ. ಇವತ್ತಿನ ದಿವಸ ನಮ್ಮ ಕೆಲವೊಬ್ಬರು ಎಲ್ಲ ಜಿಲ್ಲಾ ಘಟಕದ ಅಧ್ಯಕ್ಷರು, ನಮ್ಮ ರಾಯಚೂರು ಜಿಲ್ಲಾ ಅಧ್ಯಕ್ಷರು ಈರಣ್ಣವ್ರು ಹೇಳಿದಂತೆ ಒಂದು ಗೌರವ, ದೇಶಕ್ಕೆ ಗೌರವ ತರಕತಕ್ಕಂಥದ್ದು ವಿಚಾರ. ನಾವು ಫ್ಲಾಗ್ ಹಾರಿಸೋದನ್ನು ಬಿಡ್ತಾ ಇದ್ರು ಜನರು, ಅದನ್ನು ಫ್ಲಾಗ್ ಹಾರಿಸೋದನ್ನು ಪ್ರಶ್ನಿಸಿದಾಗ ತ್ವರಿತಾಗಿ ಅಂತ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಈ ಸಮಯದಲ್ಲಿ ಹೇಳಿದ್ರು. ಇವತ್ತಿನ ದಿವಸ ಅಧಿಕಾರಿಗಳು ಮಾಹಿತಿ ಹಕ್ಕು ಅಂದ್ರೆ ಒಂಥರ ಅವರಿಗೆ ಭಯ. ಎಲ್ಲ ಅಧಿಕಾರಿಗಳು ಭಯ ಪಡ್ಕೊಳ್ಬೇಕಾಗಿಲ್ಲ. ಅಧಿಕಾರಿಗಳೇ ನಾವು ನಿಮ್ಮ ಸ್ನೇಹಿತರು, ನಿಮ್ಮ ವೈರಿಗಳು ಅಲ್ಲ, ನಿಮ್ಮ ಪ್ರೀತಿ ಪಾತ್ರರಾದವರು ಅಲ್ಲ. ನಾವು ಕೇಳ್ತಾ ಇರೋದು ನಮ್ಮ ಟ್ಯಾಕ್ಸ್ ಅಲ್ಲಿ ಸರ್ಕಾರಕ್ಕೆ ಹೋದಂತ ದುಡ್ಡನ್ನು ಹೇಗೆ ಬಳಕೆ ಮಾಡ್ತಾ ಇದ್ದೀರಿ, ಹೇಗೆ ಸದ್ಬಳಕೆ ಮಾಡ್ತಾ ಇದ್ದೀರಿ, ಬಳಕೆ ಮಾಡ್ತಾ ಇದ್ದೀರಿ ಅನ್ನೋದಕ್ಕಿಂತಲೂ ಹೇಗೆ ಸದ್ಬಳಕೆ ಮಾಡ್ತಾ ಇದ್ದೀರಿ, ಅದು ಪ್ರತಿ ಒಂದೊಂದು ರೂಪಾಯಿಯನ್ನು ಕೇಳಂತ ಅಧಿಕಾರ ಪ್ರತಿಯೊಂದು ಭಾರತೀಯ ನಾಗರಿಕರಿಗೆ ಇದೆ, ಇರುತ್ತೆ. ಅದನ್ನು ಪ್ರತಿಯೊಬ್ರು ಕೇಳಬೇಕು ಅಂತ ತಕ್ಷಣ ನಾನು ನಿಮ್ಮ ಚಾನೆಲ್ ಮುಖಾಂತರ ನಾವು ಒತ್ತಾಯಿಸ್ತೀವಿ ಕೂಡ.
ಜಿಲ್ಲಾ ಅಧ್ಯಕ್ಷ ಅಂತ ಬಸವರಾಜ್ ಅಂತ ಸರ್ ನಮ್ಮ ಹೆಸರು. ಸರ್, ಇವಾಗ ಕರ್ನಾಟಕದಲ್ಲಿ ಏನು ಹೊಂಟಿದೆ ಅಂದ್ರೆ ಆರ್ ಟಿ ಐ ಕಾರ್ಯಕರ್ತರು ಅಂತಂದು ಬಹಳ ದೌರ್ಜನ್ಯ ಮಾಡ್ತಿದ್ದಾರೆ. ಈಗ ಆರ್ ಟಿ ಐದಲ್ಲಿ ಒಬ್ಬ ಒಂದ್ ಸಾವಿರ ಅರ್ಜಿ ಹಾಕ್ತಾನೆ, ಮೂರ್ ಸಾವಿರ ಅರ್ಜಿ ಹಾಕ್ತಾನೆ, ನಾಲ್ಕು ಸಾವಿರ ಅರ್ಜಿ ಹಾಕ್ತಾನೆ ಅಂತಿದ್ದಾರೆ. ಪ್ರತಿಯೊಬ್ಬ ಗ್ರಾಮ ಪಂಚಾಯತಿಯಲ್ಲೂ ಸಿಕ್ಸ್ ಒನ್ ಸೆವೆನ್ ಒನ್ ಅರ್ಜಿ ಹಾಕಿದಾಗೆ ಅವ್ರ ಮಾಹಿತಿ ಕೊಟ್ರೆ ಯಾರು ಮೇಲ್ಮನೆಗೆ ಹೋಗಲ್ಲ ಸರ್. ಅವ್ರ ಮಾಹಿತಿ ಕೊಟ್ರೆ ಕೊಡ್ಲಿಲ್ಲ ಅಂದಕ್ಕೆ ಎಲ್ಲರೂ ಮೇಲ್ಮನೆಗೆ ಹೋಗೋದು. ಆಮೇಲೆ ಇನ್ನೂ ಒಂದ್ ಏನಂತಂದ್ರೆ sir, four one B four N A four N B ಒಳಗೆ ಸಾಮಾಜಿಕವಾಗಿ ಎಲ್ಲರೂ ಪ್ರಕಟಣೆ ಮಾಡಿದ್ರೆ, ಎಲ್ಲಾ ಈ ಎಲ್ಲಾ ಅಧಿಕಾರಿಗಳು ಮೇಲಧಿಕಾರಿಗಳು ಪ್ರಕಟಣೆ ಮಾಡಿದ್ರೆ ನಾವ್ ಯಾಕೆ ಸರ್ ಅರ್ಜಿ ಹಾಕಣ? ಅರ್ಜಿ ಹಾಕ ಅವಶ್ಯಕತೆನೇ ಬರಲ್ಲ. ಅವ್ರು ಅಪ್ಲೋಡ್ ಮಾಡ್ಲಿ, ಡಾಟಾ ಎಂಟ್ರಿ ಮಾಡ್ಲಿ ಅವರು. ನಾವ್ ಮೇಲೆ ನಮ್ಗೆ ಏನ್ ಬೇಕೋ ನಾವು ಮಾಹಿತಿ ತಗೊಂತೀವಿ. ಇಲ್ಲಿ ನಾವೆಲ್ಲ ಕಂಪ್ಯೂಟರ್ ಅಲ್ಲಿ ಜಾ ಸಾಮಾಜಿಕ ಜಾಲತಾಣದಲ್ಲೇ ತಗೊಂತೀವಿ ನಮ್ಮ ಮಾಹಿತಿನ. ಅವ್ರು ಕೊಡ್ಲಿಕ್ಕೆ ಸರ್ ಇಲ್ಲಿ ಹತ್ತು ಸಾವಿರ ಅರ್ಜಿನಾರ ಆಗ್ತವೆ, ಐವತ್ ಸಾವಿರ ಅರ್ಜಿ ಆಗ್ತವೆ. ನಾವು ಬಯಲಿಗೆ ಹೇಳ್ಬೇಕಂದ್ರೆ ಸ್ವಚ್ಛ ಸಮಾಜಕ್ಕಾಗಿ ನಿರ್ಮಾಣವಾಗಿದ್ದ ವೇದಿಕೆ ಇದು, ನಾವು ಬಯಲಿಗೆ ಎಳಿತೀವಿ. ಇದು ದಯಮಾಡಿ ಎಲ್ಲಾ ಮಾಧ್ಯಮ ವರ್ಗದವರು ಇದನ್ನು ಪ್ರಸಾರ ಮಾಡಿ. ನಮ್ಮ ಏನಂದ್ರೆ ಆರ್ ಟಿ ಐ ಕಾರ್ಯಕರ್ತ ಅನ್ನೋ ಪದಕ್ಕಿಂತ ಆರ್ ಟಿ ಐ ಬಳಕೆದಾರ ಅನ್ನೋದು ಒಂದು ಪದನ ನಾವು ಮುಂದಿಟ್ಕೊಂಡು ನಾವು ಸಾಮಾಜಿಕ ಹೋರಾಟ ಮಾಡ್ತಿದೀವಿ. ದಯಮಾಡಿ ಎಲ್ಲಾ ಮಾಧ್ಯಮದವರು ನಮಗೆ ಸಪೋರ್ಟ್ ಮಾಡ್ಬೇಕು. ನಾವು ಏನ್ ಆನೆಸ್ಟ್ ಆಗಿ ಕೆಲಸ ಮಾಡ್ತೀವಿ ಅಂತಂದ್ರೆ ಪ್ರಾಣ ಬೇಗ ಜೀವ ಬೆದರಿಕೆ ಆಗ್ತಿದಾವೆ. ಸಪೋಸ್ ಈ ನಮ್ಮ ಈ ನಮ್ಮ ವೇದಿಕೆ ಒಳಗೆ ಒಬ್ರಿಗೆ ಆಗಿದೆ, ಅದಕ್ಕೆ ನ್ಯಾಯ ಸಿಗ್ಬೇಕಂತಂದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು ನಮಗೆ. ಈ ನೀವು six one bar seven one bar ಒಳಗೆ ನೀವು ಮಾಹಿತಿ ಕೊಟ್ರೆ ನಾವು ಮುಂದಕ್ಕೆ ಹೋಗಲ್ಲ. ಇಲ್ಲ ಅಂತಂದ್ರೆ ಆಯೋಗ ಸಾವಿರ ಅಲ್ಲ ಐವತ್ ಸಾವಿರ ಅರ್ಜಿ ಹಾಕ್ತೀವಿ ಸರ್ ನಾವು. ದಯಮಾಡಿ ನೀವು ಇದಕ್ಕೆಲ್ಲದಕ್ಕೂ ನಮಗ ಉತ್ತರ ಕೊಟ್ಟು ನಮ್ಮ ವೇದಿಕೆಗೂ ಒಂದು ಗೌರವಾನ್ವಿತ ಇರ್ಬೇಕಂತಂದ್ರೆ ಇದಕ್ಕೆಲ್ಲರದು ಸಹಕಾರ ಬೇಕು ಸರ್. ಎಲ್ಲಾ ಅಧಿಕಾರಿಗಳು ಸಹಕಾರನೂ ಬೇಕು ಸರ್. ನಮಸ್ತೆ ಸರ್.
ನನ್ನ ಹೆಸರು ಫಕೀರಪ್ಪ ಪೂಜಾರ್ ಅಂತ, ನಮ್ಮ ತಾಲೂಕು ಕುಷ್ಟಗಿ ಸರ. ಅದಕ್ಕೆ ಸರಿಯಾದ ಮಾಹಿತಿ ಇವ್ರ ಅಧಿಕಾರಿಗಳ ಹತ್ರ ಕೇರ ನಮ್ಮ ಕಡೆ ಅದು ಏನಿಲ್ಲಪ್ಪ, ಏನು ಕಂಪ್ನಿ ಏಜೆಂಟ್ ಕಂಪ್ನಿಯವ್ರು ಏನಿರ್ತಾರಲ್ಲ ಅವ್ರ ಕಡೆ ಬಿಟ್ಟಿದ್ದದು. ಅವ್ರ ಕಡೆ ಹೋಗಿ ನಾವು ಕೊಟೇಶನ್ ರೇಟ್ ಕೇರ ಅವ್ರ ಪಕ್ಕ ಕೊಟೇಶನ್ ರೇಟ್ ಹೇಳೋರು ಸರ್. ಆ ಕೊಟೇಶನ್ ಹಾಕಿ ಕೊಡ್ರಿ, ಆ ಕೊಟೇಶನ್ ಪ್ರಕಾರ ನಾವು ಕಟ್ತೀವಿ, ಅದನ್ನ ತೊಗೊಂಡು ಹೋಗ್ತೀವಿ ಅಂದ್ರೆ ಇಲ್ಲ ಅದು ಇಲ್ಲೇ ಅಲ್ಲೇ ಪರ್ಸೆಂಟೇಜ್ ಕಟ್ಬೇಕಾಗತ್ತಲ್ಲ, ಹಂಗಾಗಿ ಇದಾಗತ್ತದ, ಹೆಚ್ಚು ಕಮ್ಮಿ ಆಗತ್ತದ, ಹಿಂಗೆ ಇಷ್ಟು ಕೊಟ್ಟು ಹಿಂಗೆ ಒಯ್ರಿ ಅಂತ ಹೇಳ್ಕತ್ತೀರ ರೈತರಿಗೆ. ಅದ್ರ ಬಗ್ಗೆ ಪ್ರಶ್ನೆ ಮಾಡೋರು ಯಾರು ಇಲ್ಲ. ಅದ ಇದು ಪತ್ರಿಕೆ ಮುಖಾಂತರ ಅದನ್ನ ಸುದ್ದಿ ಪ್ರಸ್ತಾಪ ಮಾಡಿ ಅದನ್ನ ಮಾಹಿತಿ ತಗೋಬೇಕು ಸರ್ ಅದನ್ನ.
ಮೊದಲನೇದಾಗಿ ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯ ರಾಯಚೂರು ಜಿಲ್ಲಾ ಅಧ್ಯಕ್ಷ ನಾನು ಈರಣ್ಣ ಗೌಡ ಅಂತಂದು ಯಾಪಲ್ದಿನಿ. ಈಗ ನಮ್ಮ ಕುಷ್ಟಿಯವರು ಹೇಳಿದ ಪ್ರಕಾರ ನಾವು ಕೂಡ ಸುಮಾರು ಆರ್ ಎಸ್ ಕೆ ಅಂದರೆ ರೈತ ಸಂಪರ್ಕ ಕೇಂದ್ರದಲ್ಲಿ ವಿಸಿಟ್ ಮಾಡಿದಾಗ ನಾರ್ಮಲ್ ಆಗಿ ಒಂದು ಮಾಹಿತಿ ನಾಮಫಲಕ ಇರಲಿಲ್ಲ. ಆಮ್ಯಾಗ four one A four one B ಅಂದರೆ ಅಲ್ಲಿರುವಂಥ ಸ್ಟಾಫಿಂದ ಡೀಟೇಲ್ಸ್ ಇರಲಿಲ್ಲ. ಆಮ್ಯಾಗ ರಸಗೊಬ್ಬರಗಳ ಬೆಲೆಗಳೇನಿರ್ತವಲ್ಲ ಅದು ಡಿಸ್ಪ್ಲೇ ಮಾಡಿರಲ್ಲ. ಆಮೇಲೆ ಯಾವ್ಯಾವ ಸಬ್ಸಿಡಿ ಅದ ಒಂದು ಡಿಸ್ಪ್ಲೇ ಮಾಡಲ್ಲ. ಯಾಕಂದರೆ ಇವೆಲ್ಲ ಅವರವರಿಗೆ ಅನುಕೂಲ ಇದ್ದ ರೈತರಿಗೆ ಮಾತ್ರ ಅವರಿಗೆ ಹಂಚಿಕೆ ಮಾಡ್ತಾರೆ. ಬಡ ಜನರಿಗೆ, ಸ್ವಲ್ಪ ಕೆಳಮಟ್ಟ ಇದ್ದವ್ರಿಗೆ ಯಾರಿಗೂ ಹಂಚಿಕೆ ಮಾಡಿರೋದಿಲ್ಲ. ಇದರಿಂದ ನನ್ನ ಮಾಹಿತಿ ಭಾಳ ಕೇಳಿದೆ. ಆಮ್ಯಾಗ ಇದು ಅವ್ರ ಮ್ಯಾಗ ಕಂಪ್ಲೇಂಟ್ ಕೂಡ ಕೊಟ್ಟೀನಿ. ಅವರೇನು ತಾಲೂಕು ಆಫೀಸರ್ಗಾಗಲಿ, ಜಂಟಿ ಕೃಷಿ ಅಧಿಕಾರಿಗಳಿಗೆ, ಡಿ ಸಿ ಅವ್ರಿಗೆ ಕೂಡ ಕಂಪ್ಲೇಂಟ್ ಕೊಟ್ಟೀನಿ ಅವ್ರ ಮ್ಯಾಗ. ಇನ್ನು ಏನಂದರೆ ಇವರು ಮೆಟೀರಿಯಲ್ಗಳ ಮ್ಯಾಗ ಈಗ ನಾವು ಹೇಳಿದ್ರೆ ಡ್ರಿಪ್ ಸಿಸ್ಟಮ್ ಆಗಲಿ, ಯಂತ್ರೋಪಕರಣಗಳ ಮೇಲೆ ಅಟ್ಯಾಚ್ಮೆಂಟ್ ಅಂತಂದು ಸಾವಿರ ರೂಪಾಯಿ ವಸೂಲು ಮಾಡ್ತಾರೆ ರೈತರ್ಲಿಂದ, ಒಂದೊಂದು ಸಾವಿರ ರೂಪಾಯಿ ವಸೂಲು ಮಾಡ್ತಾರೆ. ನಾವು ಕ್ವಶನ್ ಮಾಡಿದಾಗ, ಸರ್ ನೀವು ಸಾವಿರ ರೂಪಾಯಿ ವಸೂಲು ಮಾಡ್ತಿದ್ರಿ, ಸಾವಿರ ರೂಪಾಯಿ ವಸೂಲು ಮಾಡೋದು ಗೌರ್ಮೆಂಟ್ ಕಡೆಯಿಂದ ನಿಮ್ಗೆ ಏನಾದ್ರು ಆದೇಶ ಪ್ರತಿ ಇದೆನಾ ಕೊಡ್ರಿ ಅಂತ ಕೇಳಿದ್ವಿ. ಅವ್ರು ನಾರ್ಮಲ್ ಆಗಿ ಕೇಳಿದ್ರೆ ಕೊಡಲಿಲ್ಲ. ನಾವು ಮಾಹಿತಿ ಹಾಕಿದೀವಿ, ಇನ್ನ ತರ್ಟಿ ಫೋರ್ಟಿ ಡೇಸ್ ಆಗಿಲ್ಲ, ಬಟ್ ಅವ್ರದ್ದು ಯಾವುದು ಮಾಹಿತಿ ಇಲ್ರಿ. ಆಮೇಲೆ ನಮ್ಮದು ರಾಯಚೂರು ಜಿಲ್ಲೆಯಲ್ಲಿ ಏನಂದ್ರೆ ತೆಲಂಗಾಣ ಬಾರ್ಡರ್ ನಿಯರ್ ಇದೆ, ಒಂದು ತ್ರೀ ಫೋರ್ ಕಿಲೋಮೀಟರ್ಸು. ಅಲ್ಲಿ ನಮ್ಮ ಕರ್ನಾಟಕದ ಎಲ್ಲ ಐಟಮ್ಗಳು ತೆಲಂಗಾಣಕ್ಕೆ ಹೋಗಿದಾವೆ. ಅವಾಗ ನಾವು ರೈತರು ಅವರು ಕೃಷಿ ಆಫೀಸರ್ ಕೇಳಿದಾಗ, ಸರ್ ನಾವೇನು ಮಾಡೋಕ್ಕಾಗಲ್ಲ, ಕರ್ನಾಟಕದವರೇ ಪಹಣಿ ತರ್ತಾರ, ಇವ್ರಿಗೆ ಇವ್ರಿಗೆ ಅಂತ ತಗೊಂಡು ಹೋಗ್ತಾರ, ಅವ್ರು ರೈತರು ಅವ್ರಿಗೆ ಮಾರ್ಕೊಂಡಿರ್ಬೋದು, ನಾವು ಡೈರೆಕ್ಟ್ ಮಾರಿಲ್ಲ ಅಂತ ಹೇಳ್ತಾರೆ ಅವರು. ಬಟ್ ಅಲ್ಲಿ ಯಾವುದೇ ಡ್ಯೂಟಿಗೆ ಸರಿಗೆ ಬರೋದಿಲ್ಲ. ನಾವು ಆಲ್ರೆಡಿ ವಿಡಿಯೋ ಮಾಡಿ ಅಲ್ಲಿ ಎಲ್ಲ ಕಂಪ್ಲೇಂಟು ಮಾಡಿದ್ದೀವಿ ಸರ್, ಕಡಿವಾಣ ಹಾಕಿದ್ದೀವಿ ಸರ್. ಡಿ ಸಿ ಅವರು ಕೊಟ್ಟು ಲೆಟರ್ ಕೊಟ್ಟಿದ್ಮ್ಯಾಗ ಇವಾಗ ನಾವು ತ್ರೀ ಫೋರ್ ಟೈಮ್ಸ್ ವಿಸಿಟ್ ಮಾಡಿದಾಗ ಡ್ಯೂಟಿಗೂ ಬರ್ತಾ ಇದ್ದಾರೆ. ಆಮ್ಯಾಗ ಅವ್ರ ಅಟ್ಯಾಚ್ಮೆಂಟ್ ಅಂತ ಅದಕ್ಕೆ ಆನ್ಸರು ಕೊಟ್ಟಿದ್ದಾರೆ. ಅಟ್ಯಾಚ್ಮೆಂಟ್ ಅಂತಲ್ಲ ಸರ್, ಯಾವೊಂದಿಷ್ಟು ಗೊಬ್ಬರಗಳು ಹೋಗಿರಲ್ಲ, ಆ ಗೊಬ್ಬರಗಳು ಅದ್ರ ಮ್ಯಾಗ ಫ್ರೀ ಕೊಡೋ ಬದಲು ಒಂದು ಸಾವಿರ ರೂಪಾಯಿ ಇಸ್ಕೊಂಡು ಗೊಬ್ಬರಗಳನ್ನ ಕೊಡ್ತಾ ಇದ್ರು ರೈತರಿಗೆ. ಸ್ಟಾಕ್ ಇರೋ ಮೆಟೀರಿಯಲ್ಗಳು ನಾವು ಯಾರು ತಗೊಂತಾ ಇಲ್ಲ ಅಂತಂದು ಈ ಥರ ಹೇಳಿದ್ರು.
ಆಮ್ಯಾಗ ಪಂಚಾಯತ್ ಮಟ್ಟದಲ್ಲಿ ಕೂಡ ಹೋಗಿವಿ. ಆಮ್ಯಾಗ ಮೇನ್ ನಮ್ಮ ಇಂಡಿಯನ್ ಫ್ಲಾಗ್ ಧ್ವಜ ಏರ್ಸಿರ್ಲಿಲ್ಲ. ಸ್ಯಾಟರ್ಡೆ ಸಂಡೇ ಮೊನ್ನೆನೆ ಸೆಕೆಂಡ್ ಶನಿವಾರ ಐತವಾರ ಆ ನಾವು ಅಧಿಕಾರಿಗಳು ಕೇಳಿದಾಗ, ಇಲ್ಲ ರೀ ನಾವು ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಏರ್ಸಲ್ಲ ಅಂತಂದ್ರೆ, ನಿಮ್ಮ ತಲ್ಲಿ ಏನಾದ್ರು ಆದೇಶ ಇದ್ರೆ ಕೊಡ್ರಿ, ಇಲ್ಲ ನಾನೇ ಆದೇಶ ಕಳಿಸ್ತೀನಿ ನಿಮ್ಗೆ ಅಂದ ತಕ್ಷಣ ಮತ್ತೆ ಇಮಿಡಿಯೇಟ್ಲಿ ನಾವು ಒಂದು ಕರೆ ಮಾಡಿದ ಮೇಲೆ ಹತ್ತು ಗಂಟೆಗೆ ಬಂದು ಏರ್ಸಿದ್ರು. ಬಟ್ ಬೆಲೆಗೆ ನಮ್ಮ ಮಾತಿಗಂತೂ ಉತ್ತರ ಕೊಟ್ಟರು ಅವರು. ಅದು ನಮ್ಮ ಮಾಹಿತಿ ಹಕ್ಕು, ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕುಲಿಂದ ಕೆಲಸಗಳಾಗುತ್ತೆ ಅಂತ ಅನ್ನೋದು ನನಗೆ ಬಹಳ ನಂಬಿಕೆ ಆಯ್ತು.
ತಾವು ಮಾಹಿತಿ ಹಾಕು- ಹಾಕಿದ ಮೇಲೆ ಏನಿದ್ರು ಆ, ಅಲ್ಲಿ ಕಾರ್ಯ ನಿರ್ವಹಣೆ ಮುಂದುವರ್ತದೆ, ಸುದ್ದ ಆಗುತ್ತೆ.
ಓಕೆ, ಹಾಂ ಸರ್, ಶುದ್ಧ ಆಗೋದಿಲ್ಲ ಸರ್.
ಅಲ್ಲಿವರೆಗೂ ಸುದ್ದ ಆಗಲ್ಲ.
ಯಾಕಂದ್ರೆ ನಾವು ಯಾವಾಗ ನಾರ್ಮಲ್ ಆಗಿ ನಾವು ಭಾಳ ಸಲ ಕೇಳಿದ್ವಿ ಸರ್, ನಾರ್ಮಲ್ ಕೇಳ್ಯಾರಂತಾರೆ ಸರ್. ಬಟ್ ನಾವು ಒಂದು ವೇದಿಕೆ ಒಂದು ವೇದಿಕೆ ಇದ್ರೆ ಮಾತ್ರ ಕೆಲಸ ಆಗುತ್ತೆ ಅಂತ ನಮ್ಗೆ.
ಯಶಸ್ವಿ ಕಾಣ್ತಿದೆ.
ಹೌದು ಸರ್, ಯಶಸ್ಸು ಕಂಡಿದೆ. Thank you sir.
ನಮ್ಮ ಹೆಸರು ಮೋಹನ್ ಕುಮಾರ್ ಅಂತೇಳಿ, ಕೋಲಾರ ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ. ಇದರಲ್ಲಿ ಒಂದು ನಾವು ಮಾಹಿತಿ ಏನೇ ಕೇಳಬೇಕಾದ್ರೂ, ಯಾವುದೋ ಒಂದು ಗ್ರಾಮ ಪಂಚಾಯತಿಲಿ ಮಾಹಿತಿ ಕೇಳಬೇಕಾದ್ರೂ ಮಾಹಿತಿ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂತಂದರೆ ಅವರಲ್ಲಿ ದಾಖಲೆಗಳೇ ಇಲ್ಲ. ದಾಖಲೆಗಳು ಇರೋ ಇರೋದು ಅಭಿವೃದ್ಧಿ ಅಧಿಕಾರಿಗಳಲ್ಲಿ ಇರುತ್ತೆ, ಅವ್ರು ಮಾಹಿತಿ ಕೊಡೋದಿಲ್ಲ. ಎಲ್ಲಿಗೆ ಹೋಗ್ತೀಯ ಹೋಗು ಅಂತ ಹೇಳ್ತಾರೆ. ಮತ್ತು ಒಂದೊಂದು ಜಾಗದಲ್ಲಿ ಕಾರ್ಯದರ್ಶಿ ಆಗಿರ್ಬೋದು, ಅಭಿವೃದ್ಧಿ ಅಧಿಕಾರಿ ಅಧಿಕಾರಿ ಆಗಿರ್ಬೋದು, ಇಬ್ಬರಿಗೂ ಹೊಂದಾಣಿಕೆ ಇರೋದಿಲ್ಲ. ಆ ಇದರಲ್ಲಿ ಈಗ ಏನಾಗಿದೆ, ತಾವು ಸಾರ್ವಜನಿಕ ಮಾಹಿತಿ ಅಧಿಕಾರಿನ ಯಾರನ್ನು ಮಾಡಬೇಕು, ಅಭಿವೃದ್ಧಿ ಅಧಿಕಾರಿಯನ್ನ ಅಧಿಕಾರಿಯನ್ನಾಗೆ ಮಾಡಬೇಕಾಗುತ್ತೆ ಬರ್ತದೆ. ಮುಂದಿನ ದಿನಗಳ ಮುಂದೆ ಮುಂದಿನ ದಿನಗಳಲ್ಲಿ ನಾವು ಏನೇ ಮಾಹಿತಿ ಬೇಕಾದ್ರೂ ಅಧಿ ಅಭಿವೃದ್ಧಿ ಅಧಿಕಾರಿಗಳಿಗೆ ನಾವು ಹಾಕ್ಬೇಕು ಹಾಕ್ಬೇಕಾಗತ್ತೆ. ಮೇಲ್ಮನವಿ ಬಂದು ಇವಾಗ ಹಾಕ್ಬೇಕಾಗತ್ತೆ. ಮೊದಲು ಅಭಿವೃದ್ಧಿ ಅಧಿಕಾರಿ ಇಲ್ಲದೇ ಇದ್ದಾಗ ಸಾರ್ವಜನಿಕ ಮಾಹಿತಿ ಅಧಿಕಾರಿಯನ್ನ ಕಾರ್ಯದರ್ಶಿಯನ್ನಾಗಿ ಮಾಡಿರ್ತಾರೆ. ಈಗ ಅಧಿಕಾರಿ ಬಂದ್ಮೇಲೆ ಇವ್ರು ಕೊಡ್ಬೋದು, ಮಾಡ್ಬೋದು. ಇದೊಂದು ತಾವು ಮುಟ್ಟಿಸ್ಬೇಕಾಗತ್ತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಸವರಾಜ್ ಅಂತ. ಜಿಲ್ಲಾ ಘಟಕದ ಸದಸ್ಯನಾಗಿ ಇವತ್ತೇ ನಾನು ಜಾಯಿನ್ ಆಗಿದ್ದೀನಿ. ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ, ಇದು ಮಾಹಿತಿ ಹಕ್ಕು ಹಾಕ ಹಾಕೋದಕ್ಕಾಗಿ ಇವ್ರಿಗೆ ಮಾತ್ರನೇ ಅಧಿಕಾರ ಇರಲಿಲ್ಲ. ಪ್ರತಿಯೊಬ್ಬ ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ, ಪ್ರತಿಯೊಬ್ಬ ಪ್ರಜೆ ಕೂಡ ಮಾಹಿತಿ ಹಕ್ಕನ್ನು ಹಾಕ್ಬೋದು. ಇದಕ್ಕೊಂದು ವೇದಿಕೆ ಅಂತೇಳಿ ನಾವು ಸೃಷ್ಟಿ ಮಾಡ್ಕೊಂಡು, ಇದು ಸಂಘಟನೆ ಇತ್ತು ಅಂದ್ರೆ ಶಕ್ತಿ ಇರುತ್ತೆ. ಒಂದು ಒಬ್ಬ ಮನುಷ್ಯನಿಂದ ಹೋದ್ರೆ ಇದಕ್ಕೆ ಬರುತ್ತೆ. ಸಂಘಟನೆ ಅನ್ನೋದು ಒಂದು ಶಕ್ತಿ ಇದ್ದಂಗೆ. ಆ ಶಕ್ತಿಗೋಸ್ಕರನೇ ನಾವೆಲ್ಲ ಸಂಘಟನೆ ಸೇರ್ಕೊಂಡಿವಿ. ಹಲವಾರು ಮಾಹಿತಿಗಳನ್ನ ಒಬ್ಬೊಬ್ಬರಾಗಿ ಹಳ್ಳಿಯರು ಕೂಡ ಹೋಗಿ ಹಾಕ್ಬೋದು. ಒಂದ್ ವೇಳೆ ಮಾಹಿತಿ ಇಲ್ಲ ಅಂದ್ರೆ ಕೂಡ ಯಾರನ್ನ ಮಾಹಿತಿ ಇರೋರ ಹತ್ರ ಹಾಕಿದ್ರೆ ಅವ್ರಿಗೆ ಧಮಕಿ ಹಾಕ್ತಕ್ಕಂಥ ಸಂದರ್ಭಗಳು ಬಹಳ ಇರ್ತವೆ. ಆ ಥರ ಏನಾದ್ರೂ ಭಯ ಇತ್ತಂದ್ರೆ ಹಳ್ಳಿ ಹಳ್ಳಿಗಳಲ್ಲಿ ನಮ್ಮ ಮಾಹಿತಿ ಹಕ್ಕು ವೇದಿಕೆ ಇರೋದ್ರಿಂದ ಯಾರಾದ್ರೂ ಬಂದು ಮಾಹಿತಿಯನ್ನು ಹಾಕ್ಬೋದು. ಏನು ಮಾಹಿತಿ ಹಕ್ಕು ಅಂದ್ರೆ, ಇಲ್ಲಿ ಇರ್ತಕ್ಕಂಥ ಎಲ್ಲರೂ ಅಣ್ಣ ತಮ್ಮಂದ್ರೆ ಒಬ್ಬ ತೀರತನ ಕೊಟ್ಟಿರ್ತೀವಿ. ಮನೆ ಒಂದ್ ನೂರು ರೂಪಾಯಿ ಸಾಮಾನು ತಗೊಂಬ ಅಂತ ಕಳಿಸಿದ್ರೆ ಆತ ತೊಂಬತ್ತು ರೂಪಾಯಿ ತಂದು ನೂರು ರೂಪಾಯಿ ಬಿಲ್ ಹಾಕ್ಸ್ಕೊಂಡ್ ಬಂದಿರ್ತಾನೆ. ನೀನ್ ಬಿಲ್ ಕೊಡಪ್ಪ, ನಾನು ಏನೇನು ತಮ್ಮಂದಿಗೆ ಬಿಲ್ ಕೊಡ ಅಂತ ಕೇಳಿದ್ರೆ ನೂರು ರೂಪಾಯಿ ಬಿಲ್ ತೋರಿಸಿದಾಗ ಇವೆಲ್ಲ ಸೇರಿದ್ರೆ ತೊಂಬತ್ತು ರೂಪಾಯಿ ಐತಿ, ಇನ್ನು ಹತ್ತು ರೂಪಾಯಿ ಎಲ್ಲೋಯ್ತು ಅಂತ ಕೇಳ್ತಕ್ಕಂಥ ಮಾಹಿತಿ ಸಿಗುತ್ತೆ ಎಂಬ ಉದ್ದೇಶಕ್ಕೆ ಈ ಮಾಹಿತಿ ಹಕ್ಕು ಬಂದಿರೋದು. ಯಾವುದೇ ಕಟ್ಟಡಗಳಾಗಿರ್ಲಿ, ಯಾವುದೇ ಆಫೀಸ್ಗಳಾಗಿರ್ಲಿ, ಏನೇ ಏನೇ ಕೆಲಸಗಳು ಮಾಡಿರ್ಲಿ, ಆ ಕೆಲಸಗಳಲ್ಲಿ ನೀವು ದುಡ್ಡನ್ನ ಎಷ್ಟು ಇನ್ವೆಸ್ಟ್ ಮಾಡಿದ್ರೆ, ಏನ್ ಬಿಲ್ ಮಾಡಿದ್ರಿ, ಎಷ್ಟೊಂದು ಕೆಲಸ ಮಾಡಿದ್ರಿ, ಈ ಮಾಹಿತಿ ಹಕ್ಕನ್ನು ಕೇಳೋದ್ರಿಂದ ಸಂಪೂರ್ಣ ಮಾಹಿತಿ ಜನಸಾಮಾನ್ಯ ಸಿಗುತ್ತೆ ಎಂಬ ಉದ್ದೇಶಕ್ಕೆ ಮಾಹಿತಿ ಹಕ್ಕು ಹಾಕೋದು.
ಇದು ಪ್ರತಿಯೊಬ್ಬರ ಹಕ್ಕು ಕೂಡ ಹೌದು. ಕೊಡ್ತಕ್ಕಂಥದ್ದು ಅವರಿಗೆ ಆ ಯಾವುದೇ ಕಾರಣಕ್ಕೂ ಕೊಡಲಂಬ ಯಾವುದೇ ಕಾರಣಕ್ಕೂ ರೀಸನ್ ಕೂಡ ಕಾರಣನೇ ಇಲ್ಲ. ಯಾಕಂದ್ರೆ ಇದು ಸರ್ಕಾರನೇ ನಮಗೆ ಕೊಟ್ಟಿರ್ತಕ್ಕಂಥ ಹಕ್ಕು. ಇದು ರೈಟ್ ಟು ಎಜುಕೇಶನ್ ಅಂತೇಳಿ ಹದಿನಾಲ್ಕು ವರ್ಷ ಒಳಗಿನ ಮಕ್ಕಳಿಗೆ ಹೆಂಗ ನಮಗೆ ಶಿಕ್ಷಣನ ಕಡ್ಡಾಯ ಮಾಡಿದ್ರು, ಈ ರೈಟ್ ಟು ಇನ್ಫಾರ್ಮೇಶನ್, ಇದು ಇನ್ಫಾರ್ಮೇಶನ್ ಕೊಡ್ಲೇಬೇಕು, ಕಡ್ಡಾಯ ಕೊಡ್ಲೇಬೇಕು. ಇದನ್ನ ದುರ್ಬಳಕೆ ಮಾಡೋರಿಗೆ ಎಲ್ಲೊಬ್ರು ದುರ್ಬಳಕೆ ಮಾಡ್ಕೊಂಡಿರ್ಬೋದು, ಅದು ಅವ್ರವ್ರ ಸಂಘಟನೆಗೆ ಬಿಟ್ಟದ್ದು. ಆದ್ರೆ ನಮ್ಮ ಸಂಘಟನೆ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡುತ್ತೆ. ಯಾವುದೇ ರೀತಿಯ ದುರ್ ಇದನ್ನ ಮಾಡಲಂಬ ಮೆಚ್ಕೊಂಡು ನಾನು ಈ ಸಂಘಟನೆಗಳನ್ನ ಇವತ್ತೇ ಸೇರ್ಕೊಂಡಿದ್ದೀನಿ. ಯಾವುದೇ ಹಳ್ಳಿಗಳಾಗಿರ್ಲಿ, ನಾನು ಕೊಪ್ಪಳ ಜಿಲ್ಲೆಯಲ್ಲಿ ಕೊಪ್ಪಳ ಜಿಲ್ಲಾ ಸದಸ್ಯನಾಗಿರೋದ್ರಿಂದ ಇನ್ನು ಮುಂದೆ ಕಡ್ಡಾಯವಾಗಿ ಹಳ್ಳಿ ಹಳ್ಳಿಗೆ ಭೇಟಿ ಕೊಡ್ತೀವಿ. ಯಾವುದೇ ಕಾರ್ಯಕ್ರಮ ಇರಲಿ, ಯಾವುದೇ ಇರಲಿ, ಯಾವುದೇ ಆಫೀಸ್ಗಳಿರ್ಲಿ, ಅವರ ಜನಸಾಮಾನ್ಯರಿಗೆ ಮುಟ್ಟಿಸಿ ಬರ್ತೀವಿ. ಜನಸಾಮಾನ್ಯರಿಗೆ ನಮ್ಮ ಜಿಲ್ಲಾ ಘಟಕದ ನಂಬರ್ಗಳನ್ನ ಕೊಟ್ಟು ಬರ್ತೀವಿ. ಏನೇ ಮಾಹಿತಿ ಬೇಕಾದ್ರೂ ನಮ್ಮನ್ನ ಕಾ ಸಂಪರ್ಕಕ್ಕೆ ತಗೊಂಬಂದ್ರೆ ನಿಮಗೆ ಬೇಕಾಗಿರ್ತಕ್ಕಂಥ ಮಾಹಿತಿನ ನಿಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ನಾವೇ ಹಾಕಿ ನಿಮ್ಗೆ ಇನ್ಫಾರ್ಮೇಶನ್ ಮುಟ್ತಕ್ಕಂಥ ಕೆಲಸವನ್ನ ಇನ್ಮೇಲೆ ಮಾಡ್ತೀವಿ. ಇದಕ್ಕೆ ಯಾವುದಕ್ಕೆ ಭಯ ಬೀಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಸರ್ಕಾರನೇ ನಮ್ಮ ಬೆನ್ನ ಬೆನ್ನೆಲುಬಾಗಿ ನಿಂತ್ಕೊಂಡಿದೆ. ಈ ಸರ್ಕಾರನೇ ಕೊಟ್ಟಿರ್ತಕ್ಕಂಥ ಹಕ್ಕನ್ನ ನಾವು ಬಳಸಿಕೆ ಮಾಡ್ಕೋಬೇಕು, ಇದನ್ನ ಸದ್ಬಳಕೆ ಮಾಡ್ಕೋಬೇಕು, ಜನರಿಗೆಲ್ಲರಿಗೂ ಉಪಯೋಗ ಆಗ್ಬೇಕು ಅನ್ನೋದು ನಮ್ಮ ಸಂಘಟನೆಯ ಉದ್ದೇಶ, ನನ್ನ ವೈಯಕ್ತಿಕ ಉದ್ದೇಶ ಕೂಡ ಹೌದು. ನಾನು ಇವತ್ತು ಜಾಯ್ನ್ ಆಗಿರೋದ್ರಿಂದ ಎಲ್ಲರಿಗೂ ಈ ಸಂಘಟನೆಗೆ ಸೇರಿಸಿಕೊಂಡಿದ್ದಕ್ಕಾಗಿ ಧನ್ಯವಾದಗಳನ್ನು ಕೂಡ ನಾನು ಎಲ್ಲರಿಗೂ ಅರ್ಪಿಸ್ತೀನಿ.
ಹತ್ರ ಬರ್ರಿ ಸರ್. ರೈಟ್, ಹಾಂ.
ಮುರಳಿ ಬರ್ರಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.